ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯಲ್ಲಿ ಮುಂದೇನಾಗುತ್ತೆ ನೋಡುವ ಪ್ರಾರ್ಥನೆಯನ್ನು ಮಾಡಿ. ಅವರ ಹೆಸರನ್ನು 5 ಸಲ ಹೇಳಿ. ಇಲ್ಲಿ ಪಾಸ್ಟ್ ಎನರ್ಜಿಯನ್ನು ನೋಡುವುದಾದ್ರೆ ಇಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಜಗಳ ಆಗಿರ್ಬೋದು, ಅಥವಾ ಪದೇ ಪದೇ ನಿಮ್ಮ ಮಧ್ಯೆ ಮತ್ತು ಅವರ ಮಧ್ಯೆ ಏನೇನೋ ಕಿರಿಕಿರಿ ಆಗುವಂಥ ಸಿಚುವೇಶನ್ಗಳಾಗಿರ್ಬೋದು, ಕೆಲವೊಂದು ಮಿಡ್ಲಲ್ಲಿ ಬ್ಲಾಕ್ ಆಗಿರ್ಬೋದು ನಂಬರ, ಅಥವಾ ನಿಮ್ಮ ಪ್ರೀತಿ ಏನಂತ ನಿಮಗೆ ತೋರಿಸುವಂತಹ ಸಮಯ ಇದು ಅಂತ ಹೇಳ್ಬೋದು. ಅಥವಾ ಒಂದು ರೀತಿಯಲ್ಲಿ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಬದಲಾವಣೆಗಳು ಬರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಎನರ್ಜಿ ಅನ್ನೋದು ನಿಮಗೆ ಆವಾಗಿಂದ ಆವಾಗ ಚೇಂಜ್ ಆಗ್ತಾ ಇರ್ಬೋದು. ಬದಲಾವಣೆಯನ್ನು ನೋಡ್ತೀರಾ. ಮನಸ್ಥಿತಿಯಲ್ಲಿ ಕೂಡ ಒಮ್ಮೆ ಮನಸ್ಸು ಕೂಲಾಗಿದ್ರೆ ಮತ್ತೊಮ್ಮೆ ಕಳವಳ, ನೋವು, ದುಃಖ ಎಲ್ಲನೂ ಸಿಚುವೇಶನ್ಗಳು ಒಂದೊಂದು ಥರ ಒಂದೊಂದು ಅನಿಸುತ್ತೆ ನಿಮಗೆ. ಮನಸ್ಸಿನಿಂದ ತುಂಬ ನೊಂದ್ಕೊಳ್ತಾ ಇದ್ದೀರಾ, ಅಥವಾ ಅತಿಯಾದ ಟೆನ್ಷನ್ ಅಥವಾ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಅಥವಾ ನಿಮ್ಮನ್ನು ನೀವು ಪ್ರೀತಿಸುವುದರಲ್ಲಿ ಇವಾಗ ಸೋಲ್ತಾ ಇದ್ದೀರಾ, ಅಥವಾ ಕೆಲವೊಂದು ಸಿಚುವೇಶನ್ಗಳ ಬಗ್ಗೆ ಪದೇ ಪದೇ ಆದದ್ದನ್ನೇ ನೆನಪು ಮಾಡ್ಕೊಳ್ತಾ ಇದ್ದೀರಾ. ಕೆಲವೊಂದು ವಿಷಯಗಳು ಇನ್ನೂ ಕೂಡ ನಿಮಗೆ ಮರೀಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅದು ನಿಮಗೆ ತುಂಬ ನೋವು ಕೊಡ್ತಾ ಇರ್ಬೋದು. ಹೌದಾ ಅಲ್ವಾ ಹೇಳಿ? ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಪರ್ಸ್ನಲ್ ರೀಡಿಂಗ್ ಮಾಡಿ ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಇದು ಜನರಲ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ಅಲ್ಲಿ ಜಾಯಿನ್ ಆಗಿ. ಹಾಗೆಯೇ ನಿಮಗೇನು ಕೆಲವೊಂದು ತಂತ್ರಗಳನ್ನು ಮತ್ತು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೆಯೇ ಇಲ್ಲಿ ನೋಡೋದಾದರೆ ನೀವು ಸ್ವಲ್ಪ ನಿಮ್ಮ ಬಗ್ಗೆ ನೀವು ಕೇರ್ಫುಲ್ ಆಗಿರಬೇಕು. ಯಾರದ್ದೋ ಮಾತು ಕೇಳಿ ಅಥವಾ ಯಾರದ್ದೋ ಮನಸ್ಸಿಗೆ ನೋವಾಗುತ್ತೆ ಅಂತ ನಿಮ್ಮನ್ನು ನೀವಿಲ್ಲಿ ನೋವು ಮಾಡಿಕೊಳ್ಳುವುದಲ್ಲ, ನಿಮ್ಮ ಮನಸ್ಸಿಗೆ ನೀವು ನೋವು ಕೊಡುವುದಲ್ಲ. ಅಥವಾ ಒಂದು ರೀತಿಯಲ್ಲಿ ಸಿಚುವೇಶನ್ಗಳು ಸರಿ ಹೋಗುತ್ತೆ. ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು, ಸೋಲ್ ರಿಲೇಟೆಡ್. ಸೊ ಹಾಗಾಗಿ ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ಕೆಲವೊಂದು ಸಿಚುವೇಶನ್ಗಳು ನಿಮಗೆ ಫೇವರೇಬಲ್ ಆಗಿ ಇಲ್ಲದೇ ಇರಬಹುದು. ಬಟ್ ಇಲ್ಲಿ ಒಂದು ಡಿವೈನ್ ಸಂದೇಶ ಏನು ಅಂದರೆ, ಒಂದು ರೀತಿಯಲ್ಲಿ ಸೆಲ್ಫ್ ವರ್ಕ್ ಮಾಡಬೇಕಾಗುತ್ತೆ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಯಾವಾಗ ನಿಮ್ಮನ್ನು ನೀವು ಅತಿಯಾಗಿ ಪ್ರೀತಿ ಮಾಡ್ತೀರಾ, ನಿಮ್ಮ ಬಗ್ಗೆ ಕಾಳಜಿ ತೋರಿಸ್ತೀರಾ, ಸೊ ಸುತ್ತಲಿರುವಂತಹ ಡಿವೈನ್ ಏಂಜಲ್ಸ್ ಇರ್ಬೋದು ಅಥವಾ ಒಂದು ಪಾಸಿಟಿವ್ ವೈಬ್ರೇಷನ್ ಇರ್ಬೋದು, ಅದು ನಿಮಗೆ ಹೆಲ್ಪ್ ಮಾಡುತ್ತೆ ಈ ಒಂದು ಕೆಲವೊಂದು ನೋವಿನ ಸಿಚುವೇಶನ್ಗಳಿಂದ ಹೊರಬರಲಿಕ್ಕೆ ಇರ್ಬೋದು, ಅಥವಾ ನಿಮ್ಮ ಬಗ್ಗೆ ಇನ್ನೊಬ್ಬರಿಗೆ ಇರುವಂತಹ ಕೆಟ್ಟ ಅಭಿಪ್ರಾಯ ಅಥವಾ ನೆಗೆಟಿವ್ ಏನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವರಂದರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸಮಸ್ಯೆ ಆಗ್ತಾ ಉಂಟು, ಅಥವಾ ನಿಮ್ಮ ಮನೆಯವರಿಗೇನೆ ನೀವು ಅರ್ಥ ಆಗದೇ ಇರ್ಬೋದು, ಅಥವಾ ಇಲ್ಲಿ ನಿಮ್ಮ ಸಂತೋಷ ನಿಮ್ಮ ಮನೆಯವರಿಗೆ ಇರ್ಬೋದು, ನಿಮ್ಮ ವ್ಯಕ್ತಿಗೆ ಇರ್ಬೋದು, ಅದು ಇಂಪಾರ್ಟೆಂಟ್ ಆಗದೇ ಇರಬಹುದು. ಆ ವ್ಯಕ್ತಿ ಯಾವುದೋ ಒಂದು ಭ್ರಮೆಗೆ ಒಳಗಾಗಿರ್ಬೋದು. ಆ ವ್ಯಕ್ತಿಯ ಲೈಫಲ್ಲಿ ಆಗುವಂತಹ ಕೆಲವೊಂದು ಕೆಟ್ಟ ಘಟನೆಗಳಿಗೆ ಅಥವಾ ಕೆಟ್ಟ ಘಟನೆಗಳು ನಡೆದಿರ್ಬೋದು, ಅದಕ್ಕೆ ಇಂಡೈರೆಕ್ಟ್ ಆಗಿಯೋ ಡೈರೆಕ್ಟ್ ಆಗಿಯೋ ನೀವೇ ಕಾರಣ ಅನ್ನುವ ಒಂದು ಮನಸ್ಥಿತಿ ನಿಮ್ಮ ವ್ಯಕ್ತಿಯಲ್ಲಿ ಇರ್ಬೋದು. ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ ಇದನ್ನು ನಾನು ಏನು ಹೇಳ್ತಾ ಇದ್ದೇನೆ ಅಂತ.
ಸೊ ಅವರು ನಿಮಗೆ ನೋವು ಕೊಡ್ತಾ ಇರ್ಬೋದು, ಅಥವಾ ಏನೋ ಒಂದು ವಿಷಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ಆಗ್ತಾ ಇರ್ಬೋದು, ಅಥವಾ ಇಲ್ಲಿ ಏನಕ್ಕೆ ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ ಅದು ಕೂಡ ಗೊತ್ತಿಲ್ಲ. ಇಲ್ಲಿ ಕೆಲವೊಂದು ನಂಬರ್ ಬ್ಲಾಕ್ ಉಂಟು. ನಾನು ಕೆಲವೊಂದು ತಂತ್ರಗಳನ್ನು ಹೇಳಿಕೊಟ್ಟಿದ್ದೇನೆ ನಿಮಗೆ. ಸೊ ಅದನ್ನು ಮಾಡಿ ಓಲ್ಡ್ ವೀಡಿಯೋದಲ್ಲಿಂಟು, ನೀವು ಬೇಕಿದ್ದರೆ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ ನೆಕ್ಸ್ಟು. ಹಾಗೆಯೇ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಸೊ ನೋಡಿ, ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ತುಂಬ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಅದನ್ನು ಎಡಗೈಗೆ ಧರಿಸಬೇಕಾಗುತ್ತೆ. ಮತ್ತು ಇಲ್ಲಿ ಅವರು ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಯಾವುದೇ ನಿರ್ಧಾರವನ್ನು ತಗೊಳ್ತಾ ಇಲ್ಲ, ಅಥವಾ ಏನು ಕರೆಕ್ಟಾಗಿ ಮಾತನಾಡ್ತಾ ಇಲ್ಲ. ನೀವು ಕೂಡ ಅಷ್ಟೇ, ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಸದ್ಯಕ್ಕೆ ನಿಮಗೆ ಕೂಡ ಆಗ್ತಾ ಇಲ್ಲ. ಅಂದರೆ ನಿಮಗೆ ಕೂಡ ಎಲ್ಲವನ್ನು ನೋಡ್ಕೊಳ್ಬೇಕಾಗುತ್ತೆ, ಒಬ್ಬೊಬ್ಬರೇ ನಿರ್ಧಾರವನ್ನು ತಗೊಳ್ಳಿಕ್ಕಾಗಲ್ಲ. ಇಲ್ಲಿ ಫಿನಾನ್ಷಿಯಲ್ ಆಗಿ ನೀವು ಸ್ಟ್ರಾಂಗ್ ಇಲ್ಲ, ಅಥವಾ ಒಂದು ರೀತಿಯಲ್ಲಿ ಫ್ಯಾಮಿಲಿಯಿಂದ ಒಮ್ಮೆಲೆ ನಿಮಗೆ ಯಾವುದೇ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಬರಲ್ಲ, ಅಥವಾ ಕ್ಲಾರಿಟಿ ಬಂದ್ರೂ ಅದನ್ನು ಫೇಸ್ ಮಾಡುವಂತಹ ಸಾಮರ್ಥ್ಯ ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಇಲ್ಲ. ಹಾಗಾಗಿ ನಿಮ್ಮನ್ನು ನೀವು ಈ ಸಮಯದಲ್ಲಿ ಸ್ವಲ್ಪ ಹೀಲ್ ಮಾಡ್ಕೊಳ್ಬೇಕಾಗುತ್ತೆ, ಪ್ರಾರ್ಥನೆ ಮಾಡಬೇಕಾಗುತ್ತೆ, ಮೆಡಿಟೇಷನ್ ಮಾಡಬೇಕಾಗುತ್ತೆ. ಕೆಲವೊಂದು ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಮತ್ತು ಕೆಲವೊಂದು ಫ್ರೆಂಡ್ ಫ್ರೇಮ್ ಜರ್ನಿ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ಗಳು ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಯಾವುದಕ್ಕೂ ಕೂಡ ಹೆದರಬೇಡಿ, ಅತಿಯಾದ ಒತ್ತಡಕ್ಕೆ ಒಳಗಾಗಬೇಡಿ. ಸೊ ಒಂದು ಡಿವೈನ್ ಟೈಮ್ ಅನ್ನೋದು ವೆರಿ ಸೂನ್ ಬರುತ್ತೆ. ಹಾಗೆಯೇ ಒಂದು ಬದಲಾವಣೆ ಬರುತ್ತೆ. ಬಟ್ ಸೆಲ್ಫ್ ಕೇರ್ ಮಾಡಬೇಕು, ಸೆಲ್ಫ್ ವರ್ಕ್ ಮಾಡಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು. ಸುಲಭವಾಗಿ ನಿಮ್ಮ ಸೋಲನ್ನು ನೀವು ಒಪ್ಪಿಕೊಳ್ಬಾರ್ದು. ಅಂದರೆ ಏನು ಹೇಳ್ತಾ ಇದ್ದೇನೆ ಅಂದರೆ, ಕಣ್ಣೀರಾಗ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ನಿಮ್ಮನ್ನು ನೀವೇ ಹಿಂಸೆ ಕೊಡ್ತಾ ಇದ್ದೀರಾ. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ ನಿಮಗೆ. ಸೊ ಈ ಒಂದು ಮನಸ್ಥಿತಿಯಿಂದ ಹೊರಬರಬೇಕಾಗುತ್ತೆ. ಯಾವುದಕ್ಕೂ ಕೂಡ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಏನೇ ಒಂದು ಸಿಚುವೇಶನ್ ಬಂದ್ರೂ ಪಾಸಿಟಿವ್ ಆಗಿ ಎದುರಿಸಬೇಕಾಗುತ್ತೆ. ನೀವಿಲ್ಲಿ ಆದಷ್ಟು ಪ್ರಾರ್ಥನೆಯನ್ನು ಮಾಡಿ, ದೇವಸ್ಥಾನಕ್ಕೆ ಹೋಗ್ತೀರಾ, ನಿಮ್ಮದು ಇಷ್ಟ ದೇವದೇವರನ್ನು ಪ್ರಾರ್ಥನೆ ಮಾಡ್ತೀರಾ, ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ. ಸೊ ಇದೆಲ್ಲನೂ ಒಳ್ಳೆಯದು ರಿಸಲ್ಟ್ ಕೊಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಪರ್ಸ್ನಲ್ ಪ್ರಾರ್ಥನೆ ಯಾರಿಗೆಲ್ಲ ಬೇಕೋ ಕಮೆಂಟಲ್ಲಿ ಹೇಳಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ಧನ್ಯವಾದಗಳು.